ಕಾರ್ಕಳ ಅತ್ತೂರು ಸಂತ ಲೋರೆನ್ಸ್ ಬಸಿಲಿಕದ ವಾರ್ಷಿಕ ಮಹೋತ್ಸವ ಜನವರಿ 26ರಿಂದ 30ರವರೆಗೆ ಜರುಗಲಿರುವುದು. ಈ ಬಗ್ಗೆ ಎಲ್ಲಾ ಪೂರ್ವಭಾವಿ ಸಿದ್ಧತೆಗಳು ನಡೆದಿದ್ದು, ಬಸಿಲಿಕದ ವತಿಯಿಂದ ವಾರ್ಷಿಕ ಮಹೋತ್ಸವದ ಆಚರಣೆಗೆ ಸನ್ನದ್ಧರಾಗಿದ್ದೇವೆ ಎಂದು ಬಸಿಲಿಕಾದ ರೆಕ್ಟರ್ ಆಲ್ಬನ್ ಡಿಸೋಜ ಹೇಳಿದರು. ಅವರು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜನವರಿ 26 ಆದಿತ್ಯವಾರ ಮಕ್ಕಳಿಗಾಗಿ ಪೂಜೆ ಹಾಗೂ ವಿಶೇಷ ಪ್ರಾರ್ಥನೆ ಇರುವುದು. ಜನವರಿ 27ರಂದು ಸೋಮವಾರ ಅಸ್ವಸ್ಥರಿಗಾಗಿ 3 ವಿಶೇಷ ಪೂಜೆ ಇರುವುದು. ವಾರ್ಷಿಕ ಮಹೋತ್ಸವದ ದಿನಗಳಲ್ಲಿ ಕೊಂಕಣಿ ಭಾಷೆಯಲ್ಲಿ 31 ಹಾಗೂ ಕನ್ನಡ ಭಾಷೆಯಲ್ಲಿ 7 ಹೀಗೆ ಒಟ್ಟು 38 ದಿವ್ಯ ಪೂಜೆಗಳನ್ನು ಅರ್ಪಿಸಲಾಗುವುದು. ವಾರ್ಷಿಕ ಮಹೋತ್ಸವದ ದಿನಗಳಲ್ಲಿ ಬೆಳ್ತಂಗಡಿ, ಬಾರಯಿಪುರ್, ಮಂಗಳೂರು ಮತ್ತು ಉಡುಪಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರು ಹಾಗೂ ಶ್ರೇಷ್ಠ ಗುರುಗಳು ಇಲ್ಲಿಗೆ ಆಗಮಿಸಿ ದಿವ್ಯ ಪೂಜೆಯನ್ನು ಅರ್ಪಿಸುವರು ಎಂದರು. ಭಕ್ತಾದಿಗಳ ಸುರಕ್ಷತೆಗಾಗಿ ಬಸಿಲಿಕಾದ ಒಳಗಡೆ ಹಾಗೂ ಬಸಿಲಿಕದ ವಠಾರದಲ್ಲಿ 72 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಬಸಿಲಿಕಾದ ಬಲಬದಿಯಲ್ಲಿ ಅಂದರೆ ಪವಾಡ ಮೂರ್ತಿ ಪ್ರತಿಷ್ಠಾಪಿಸಿದ ಪಕ್ಕದಲ್ಲಿ ಕಥೋಲಿಕ ಕ್ರೈಸ್ತರಿಗೆ ಪಾಪನಿವೇದನೆಗೆ ವ್ಯವಸ್ಥೆ ಮಾಡಲಾಗಿದೆ. ದೇವಾಲಯದ ಒಳಗೆ ಪ್ರಾರ್ಥನೆಗಾಗಿ ಮಾತ್ರ ಅವಕಾಶ ನೀಡಲಾಗಿದೆ. ಭಕ್ತರು ಶ್ರೀಕ್ಷೇತ್ರಕ್ಕೆ ಹೇಳಿಕೊಂಡ ಹಣದ ರೂಪದ ಹರಕೆ, ವಸ್ತು ರೂಪದ ಹರಕೆ, ಮೊಂಬತ್ತಿಗಳ ಹರಕೆಗಳನ್ನು ದೇವಾಲಯದ ಎಡಬದಿಯಲ್ಲಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಭಕ್ತಾದಿಗಳಿಗೆ ಕುಡಿಯಲು ಶುದ್ಧ ಹಾಗೂ ತಂಪು ನೀರಿನ ವ್ಯವಸ್ಥೆಯನ್ನು ಬಸಿಲಿಕದ ವಠಾರದಲ್ಲಿ 5 ಸ್ಥಳದಲ್ಲಿ ಮಾಡಲಾಗುವುದು ಎಂದರು.
ವಾರ್ಷಿಕ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯುವುದು. ಈ ವರ್ಷ ಸಾಮಾನ್ಯವಾಗಿ ಜುಬಿಲಿ ವರ್ಷ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತ ಹುಟ್ಟಿದ 2025 ವರ್ಷ. ನಮ್ಮ ಪೋಪ್ ಜಗದ್ಗುರು ಫ್ರಾನ್ಸಿಸ್ರವರು ಈಗಾಗಲೇ ಸಂತ ಅಂದರೆ ರೋಮಿನ ಬಸಿಲಿಕದ ದ್ವಾರವನ್ನು ಪ್ರವೇಶ ಮಾಡಿ ಅದು ಕಾರ್ಣಿಕ ದ್ವಾರ ಎಂದು ಘೋಷಿಸಿ ಈ ಉದ್ಘಾಟನೆಯನ್ನು ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸರ್ವ ಜಗತ್ತಿನಲ್ಲೇ ಈ ವರ್ಷ ಈ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಮಾಡುತ್ತಿರುವಾಗ ಈ ವರ್ಷ ನಮ್ಮ ಪೋಪ್ ಜಗದ್ಗುರು ಗುರುಗಳು ಘೋಷಿಸಿದಂತೆ ಭರವಸೆ ನಮ್ಮನ್ನು ನಿರಾಶೆ ಮಾಡುವುದಿಲ್ಲ. ರೋಮನರಿಗೆ ಬರೆದಂಥ ಗ್ರಂಥ ಅಧ್ಯಾಯ 5 ವಾಕ್ಯ 5, ಅದೇ ವಾಕ್ಯವನ್ನು ಧ್ಯೇಯ ಸಂದೇಶವಾಗಿ ನಾವು ಇಟ್ಟು ಈ 5 ದಿನಗಳ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. 26ರಂದು ಆದಿತ್ಯವಾರ ಬೆಳಿಗ್ಗೆ 7 ಗಂಟೆಗೆ ನಮ್ಮ ದಿವ್ಯ ಕಾರ್ಣಿಕ ಪವಾಡ ಮೂರ್ತಿಯನ್ನು, ಪವಾಡ ಪ್ರತಿಮೆಯಿಂದ ವಿಜೃಂಭಣೆಯಿಂದ ಆ ಜಾಗದಿಂದ ಮೆರವಣಿಗೆಯ ಮೂಲಕ, ಒಂದು ತೇರು ಮೆರವಣಿಗೆ ಅಂತ ಹೇಳ್ತೇವೆ, ಆ ಮೂಲಕ ನಾವು ಬಲ ಎಡಬದಿಗೆ, ಚರ್ಚಿನ ಎಡಬದಿಗೆ ಇಟ್ಟು ಸಾರ್ವಜನಿಕ ಪ್ರದರ್ಶನಕ್ಕಾಗಿ ಸಾರ್ವಜನಿಕರ ನೋಡಲಿಕ್ಕಾಗಿ ನಾವು ಇಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸಂತ ಲೋರೆನ್ಸರ ವಿಶೇಷ ಆ ಪವಾಡ ಅವಶೇಷವನ್ನು ಕೂಡ ಅಲ್ಲಿ ನಾವು ಇಡ್ತಾ ಇದ್ದೇವೆ. ಆದ ನಂತರ ಆ ದಿವಸ ನಮ್ಮ ಈ ಸಂತ ಲೋರೆನ್ಸರ ಚರ್ಚಿನ ಭಾತೃತ್ವ ಆದಿತ್ಯವಾರ ಅಂತ ನಾವು ಹೇಳ್ತೇವೆ, ಸಹೋದರತೆ ಆದಿತ್ಯವಾರ 7:30ರಿಂದ ಪೂಜೆ ಉಂಟು ಮತ್ತು ದಿವ್ಯ ಪರಮ ಸಂಸ್ಕಾರದ ಮೆರವಣಿಗೆ ಇಟ್ಟಿದ್ದೇವೆ. 10:15ಕ್ಕೆ ನಮ್ಮ ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ನಮ್ಮ ಬಸಿಲಿಕದ ಆ ಬಾವುಟವನ್ನು ಅನಾವರಣಗೊಳಿಸಿ ನಮ್ಮ ಈ ಹಬ್ಬಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. 10:30ಗೆ ಸಂಭ್ರಮಿಕ ಬಲಿಪೂಜೆಯನ್ನು ಧರ್ಮಾಧ್ಯಕ್ಷರಾದಂಥ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸರ್ಕರ್ ಅವರು ಆಚರಿಸುತ್ತಿದ್ದಾರೆ. ತದನಂತರ ಸಂಜೆ ತನಕ ಬಲಿಪೂಜೆಗಳು ನಡೆಯುವುದು. ಸಂಜೆಯ ಕಡೆಯ ಬಲಿಪೂಜೆ 8 ಗಂಟೆಗೆ, ರಾತ್ರಿ 8 ಗಂಟೆಗೆ ನಡೆಯುವುದು. ಆ ಪ್ರತಿ ಬಲಿಪೂಜೆಯಲ್ಲಿ ನಾವು ಮಕ್ಕಳಿಗೋಸ್ಕರ ವಿಶೇಷವಾಗಿ ಪ್ರಾರ್ಥಿಸುತ್ತೇವೆ. 27 ತಾರೀಕಿನಂದು ಕೇವಲ 3 ಬಲಿಪೂಜೆಗಳು ಇಟ್ಟಿದ್ದೇವೆ. ಆ ದಿವಸ ವ್ಯಾಧಿಸ್ಥರಿಗಾಗಿ, ಅಸ್ವಸ್ಥರಿಗಾಗಿ ಮತ್ತು ಪ್ರಾಯ ಅಂದರೆ ಬರಲಿಕ್ಕೆ ಅನಾನುಕೂಲವಾಗುವಂಥ ಆ ದಿವಸ ವೆಹಿಕಲ್ ವಾಹನಗಳನ್ನು ಚರ್ಚಿನ ತನಕ ನಾವು ಬಿಡ್ತಾ ಇದ್ದೇವೆ. ಯಾರು ರೋಗಿಗಳು ಇದ್ದಾರೆ ಮತ್ತು ಅಸ್ವಸ್ಥದಲ್ಲಿದ್ದಾರೆ, ಪ್ರಾಯವಂತ ಜನರಿದ್ದಾರೆ, ಅವರಿಗೋಸ್ಕರ ನಾವು ಅಲ್ಲಿಯ ತನಕ ಬರಲಿಕ್ಕೆ ಅವಕಾಶ ಕೊಟ್ಟಿದ್ದೇವೆ. 3 ಬಲಿಪೂಜೆಗಳನ್ನು ನಾವು ಇಟ್ಟಿದ್ದೇವೆ. ಈ 3 ಬಲಿಪೂಜೆಗಳಲ್ಲಿ ನಾವು ಅವರಿಗೋಸ್ಕರ ಪ್ರಾರ್ಥಿಸ್ತೇವೆ. ಮಂಗಳವಾರ, ಬುಧವಾರ ಬೆಳಿಗ್ಗೆ 8 ಗಂಟೆಗೆ ಪೂಜೆ ಆರಂಭವಾದರೆ ರಾತ್ರಿಯ ಕಡೆಯ ಪೂಜೆ 10 ಗಂಟೆಗೆ ಇರುತ್ತದೆ. ಬುಧವಾರ ಕೂಡ ಬೆಳಿಗ್ಗಿನ ಪೂಜೆ 8 ಗಂಟೆಗೆ, ರಾತ್ರಿಯ ಪೂಜೆ 10 ಗಂಟೆಗೆ ಇರುತ್ತದೆ. ಗುರುವಾರ ದಿವಸ ಬೆಳಗ್ಗಿನ ಪೂಜೆ 8 ಗಂಟೆಗೆ, ಕಡೆಯ ಪೂಜೆ ಗುರುವಾರ ಕಡೆಯ ಪೂಜೆ, ಹಬ್ಬದ ಕಡೆಯ ಪೂಜೆ 8:30 ಗಂಟೆಗೆ ನಡೆಯಲ್ಪಡುವುದು. ಸೋಮವಾರ ದಿವಸ ಇಲ್ಲಿ ನಾವು ಯಕ್ಷಗಾನ ಬಯಲಾಟವನ್ನು ಇಟ್ಟಿದ್ದೇವೆ. ಸುಮಾರು 8 ಗಂಟೆಗೆ ಸರಿಯಾಗಿ ನಮ್ಮ ಈ ಚರ್ಚಿನ ವಠಾರದಲ್ಲಿ ಈ ಸಂತ ಲೋರೆನ್ಸರ ಮಹಾತ್ಮೆ ಎನ್ನುವ ಬಗ್ಗೆ ಯಕ್ಷಗಾನ ಬಯಲಾಟವನ್ನು ಈ ವಿಶೇಷವಾಗಿ ಈ ವರ್ಷ ನಾವು ಇಟ್ಟಿದ್ದೇವೆ. ಅದೇ ವಿಶೇಷ ಆಕರ್ಷಣೆ ಅಂತ ಹೇಳ್ಬೋದು. ಆದುದರಿಂದ ಈ ಭರವಸೆ ನಮಗೆ ನಿರಾಶೆ ಮಾಡುವುದಿಲ್ಲ ಎನ್ನುವಂಥ ಸಂದೇಶ ಧ್ಯೇಯ ವಾಕ್ಯದೊಂದಿಗೆ ನಾವು ಹಬ್ಬದ ಎಲ್ಲ ಬಲಿಪೂಜೆಗಳು ನಡೆಸುವಾಗ ಲೋಕಾರ್ಪಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ, ಎಲ್ಲ ಜನರ ಶಾಂತಿ ಸಮಾಧಾನಕ್ಕಾಗಿ, ರಾಷ್ಟ್ರಕ್ಕಾಗಿ ನಾವು ವಿಶೇಷವಾಗಿ ಈ ಬಲಿಪೂಜೆಗಳಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಸಹೋದರತೆ, ಸಹಬಾಳ್ವೆಗಾಗಿ, ಏಕತೆಗಾಗಿ, ವಿಶೇಷವಾಗಿ ರಾಷ್ಟ್ರಕ್ಕಾಗಿ, ಎಲ್ಲ ರಾಜಕಾರಣಿಗಳಿಗೋಸ್ಕರ ಕೂಡ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಮತ್ತು ಎಲ್ಲ ಸೌಕರ್ಯಗಳು ಇದ್ದುಕೊಂಡು ಈ ಹಾಳೆಯಲ್ಲಿ, ಈ ಪ್ರತಿಯಲ್ಲಿ ಎಲ್ಲವೂ ಇಡಲಾಗಿದೆ. ಈಗಾಗಲೇ ಹೇಳಿದಂತೆ ಬಸಿಲಿಕಾ ವಠಾರದಲ್ಲಿ ಈ ವರ್ಷ ಹಾಸು ಕಲ್ಲು ಮತ್ತು ಇಂಟರ್ಲಾಕನ್ನು ಅಳವಡಿಸಿ ನಮ್ಮ ಈ ಪರಿಸರವನ್ನು ಧೂಳಿನಿಂದ ಮುಕ್ತಾಯಗೊಳಿಸಲು ಬೇಕಾದಂಥ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ. ಇನ್ನೂ ಕೆಲಸ ಉಂಟು, ಅದು ಮುಗಿಸುತ್ತಾ ಬರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಆಟದ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ನಮ್ಮ ಉಪಾಧ್ಯಕ್ಷರು ಈಗಾಗಲೇ ತಿಳಿಸಿದಂತೆ ಸುಮಾರು 10 ಲಕ್ಷಕ್ಕೆ ಮಿಗಿಲಾಗಿ ನಾವು ಒಂದು ಬಡ ಜನರಿಗೆ, ಬಡವಂತರಿಗೆ ಮನೆಯನ್ನು ಕಟ್ಟಿದ್ದೇವೆ. ಇನ್ನೊಂದು ಮನೆ ಆಗ್ತಾ ಉಂಟು. ಈ ವರ್ಷ ಜುಬಿಲಿ ವರ್ಷದಂದು ಅದೇ ರೀತಿ ಕಳೆದ ವರ್ಷ ನಮ್ಮ ICYM ಅವರ ಜುಬಿಲಿ ಪ್ರಯುಕ್ತ ನಾವು ಕಟ್ಟಿದ್ದೇವೆ. ಈ ಎಲ್ಲ ಉಪಯುಕ್ತ ಕೆಲಸಗಳು, ಬೇಕಾಗುವ ಕೆಲಸಗಳು ಈ ಬಸಿಲಿಕದ ಮೂಲಕ ನಾವು ನಡೆಸ್ತಾ ಇದ್ದೇವೆ.
ಏಕಶಿಲಾ ಕಲ್ಲಿನಿಂದ ಕೆತ್ತಿದ ಸಂತ ಲೋರೆನ್ಸರ ಅತಿ ದೊಡ್ಡ ಮೂರ್ತಿಯನ್ನು ಬಸಿಲಿಕದ ಬಲಬದಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಶಿಲಾಕಲ್ಲಿನಿಂದ ಕೆತ್ತಿದ ಸಂತ ಲೋರೆನ್ನರ ಪ್ರತಿಮೆ ಇಟಲಿ ದೇಶದ ರೋಮ್ ಪ್ರಾಂತ್ಯದಲ್ಲಿ ಹಾಗೂ ಅತ್ತೂರು ಸಂತ ಲೋರೆನ್ಸ್ ಬಾಸಿಲಿಕಾದಲ್ಲಿ ಬಿಟ್ಟರೆ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಏಕಶಿಲಾ ಕಲ್ಲಿನಿಂದ ಕೆತ್ತಿದ ಸಂತ ಲೋರೆನ್ಸರ ಹೊಸ ಮೂರ್ತಿಯನ್ನು ನಮ್ಮಿ ಸಂತ ಲೋರೆನ್ಸರ ಪುಷ್ಕರಣಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಬಸಿಲಿಕದಲ್ಲಿ ಪುಷ್ಕರಣೆ ಹಾಗೂ ಪುಷ್ಕರಣಿಯಲ್ಲಿ ಸಂತ ಲೋರೆನ್ನರ ಏಕಶಿಲಾ ಪ್ರತಿಮೆ ನಮ್ಮಿ ಅತ್ತೂರು ಸಂತ ಲಾರೆನ್ಸ್ ಬೆಸಿಲಿಕದಲ್ಲಿ ಬಿಟ್ಟರೆ ಪ್ರಪಂಚದಲ್ಲಿ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಬಸಿಲಿಕಾ ವಠಾರದಲ್ಲಿ ಹಾಸುಕಲ್ಲು ಮತ್ತು ಇಂಟರ್ಲಾಕನ್ನು ಅಳವಡಿಸಿ ಪರಿಸರವನ್ನು ಧೂಳಿನಿಂದ ಮುಕ್ತಗೊಳಿಸಿದ್ದೇವೆ. ಜನವರಿ 27ರಂದು ಸೋಮವಾರ ಸಂಜೆ 8ರಿಂದ ಬಸಿಲಿಕಾ ವಠಾರದಲ್ಲಿ ಅತಿಥಿ ಕಲಾವಿದರ ಕೂಡುವಿಕೆಯೊಂದಿಗೆ ಜಿ.ಕೆ. ಶ್ರೀನಿವಾಸ್ ಸಾಲ್ಯಾನ್ ವಿರಚಿತ ಸಂತ ಲೋರೆನ್ಸರ ಮಹಾತ್ಮ ಎಂಬ ಕನ್ನಡ ಯಕ್ಷಗಾನ ಪ್ರಸಂಗ ನಡೆಯಲಿರುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸಿಲಿಕಾದ ಸಹಾಯಕ ಧರ್ಮಗುರು ವನ್ ಲ್ಯಾರಿ ಪಿಂಟೋ, ಆಧ್ಯಾತ್ಮಿಕ ನಿರ್ದೇಶಕರಾದ ವನ್ ರೋಮನ್ ಮಸ್ಕರೇನ್ಹಸ್, ಉಪಾಧ್ಯಕ್ಷರಾದ ಸಂತೋಷ್ ಡಿಸಿಲ್ವಾ, ಕಾರ್ಯದರ್ಶಿ ರೊನಾಲ್ಡ್ ನೊರೋನ್ಹಾ ಹಾಗೂ ಇತರರು ಉಪಸ್ಥಿತರಿದ್ದರು.